ನಮಗೆ ಆ ದೃಷ್ಟಿಯಲ್ಲಿ ಜಿಲ್ಲೆ ಆಗಬೇಕು. ಅದು ಸಾಗರ ಆಗ್ತದೆಯೋ ಸಿರ್ಸಿ ಆಗ್ತದೆಯೋ, ಅದು ಒಟ್ಟು ನಮಗೆ ಹತ್ತಿರದಲ್ಲಿ ಒಂದು ಜಿಲ್ಲೆ ಆಗಬೇಕು. ಇದು ಜನಸಾಮಾನ್ಯರ ಒಂದು ಅಭಿಪ್ರಾಯ. ಇನ್ನು ಟೆಕ್ನಿಕಲ್ ಆಗಿ ಹೇಳಬೇಕು ಅಂದ್ರೆ, ಇನ್ನು ವಿಧಾನಸಭಾ ಕ್ಷೇತ್ರಗಳಿದೆ, ವೋಟರ್ಸ್ ಇದ್ದಾರೆ, ರಾಜಕಾರಣಿಗಳಿದ್ದಾರೆ, ಅವರ ವೈಯಕ್ತಿಕ ಅಭಿಪ್ರಾಯಗಳು ದೊಡ್ಡದು. ಅವ್ರ ಡಿಸಿಷನ್ಗಳು ಹೇಗಾಗ್ತವೋ ಗೊತ್ತಾಗಲ್ಲ. ಯಾಕಂದ್ರೆ ಇವತ್ತು ಈಗಾಗಲೇ 2 ವರ್ಷ ಕಳೆದಿದೆ, MLAಗಳಾಗಿದ್ದಾರೆ, ಅನುದಾನಗಳನ್ನು ತಂದಿದ್ದಾರೆ, ಇನ್ನೊಂದಿದೆ, ಅವರು ಬೆಳಿಬೇಕು, ಹೀಗೆಲ್ಲ ಸಮಸ್ಯೆಗಳಿರುತ್ತೆ. ಆದ್ರೆ ಟೆಕ್ನಿಕಲ್ ಪ್ರಾಬ್ಲಮೇ ಬೇರೆ, ವೈಯಕ್ತಿಕ ಜನರ ಪ್ರಾಬ್ಲಮ್ಗಳೇ ಬೇರೆ. ನಮ್ಮ ತಾಲೂಕಿನಲ್ಲಿ ವೈಯಕ್ತಿಕ ಪ್ರಾಬ್ಲಮ್ ಬಹಳ ಇದೆ, 100ಕ್ಕೆ 100ರಷ್ಟಿದೆ. ಅದು ಬಗೆಹರಿಸಬೇಕು. ಅದಕ್ಕೆ ಇಲ್ಲಿವರೆಗೆ ಇದ್ದಂತ ರಾಜಕಾರಣಿಗಳು, ದೊಡ್ಡ ದೊಡ್ಡ ರಾಜಕಾರಣಿಗಳಿದ್ರು, ಅವರು ವೈಯಕ್ತಿಕವಾಗಿ ತಮ್ಮ ಅಭಿಪ್ರಾಯಕ್ಕಾಗಿ ತಮ್ಮೂರು ಬದಿಗೆ ಇದು ಶಿಕಾರಿಪುರ ಜಿಲ್ಲೆ ಆಗಲಿ ಇನ್ನೊಂದು ಜಿಲ್ಲೆ ಆಗಲಿ ಅಂತ ಹೇಳ್ಕೊಂಡ್ರು ಬಿಟ್ರೆ ಜನರ ಸಮಸ್ಯೆಗಳಿಗೆ ಬಗೆಹರಿಸುವಂತಹ ಒಂದು ಡಿಸಿಷನ್ ಅನ್ನು ಯಾರೂ ಮಾಡಲಿಲ್ಲ.
ಮನವಿಯನ್ನು ಕೂಡ ಕೊಟ್ಟಿದ್ವಿ, ಆದರೆ ಆಗಿಲ್ಲ. ಸುಮಾರು 40-50 ವರ್ಷಗಳಿಂದ ಈ ಜಿಲ್ಲೆಯನ್ನು ಆಡಳಿತ ಮಾಡಿದಂಥ ಎಲ್ಲ ರಾಜಕಾರಣಿಗಳು, ನಮ್ಮ ಪಕ್ಷ ಇರ್ಬೋದು ಅಥವಾ BJP ಇರ್ಬೋದು, ಎಲ್ಲ ಪಕ್ಷದ ಏನು ಜನಪ್ರತಿನಿಧಿಗಳಿರ್ತಾರೆ, ಅವ್ರು ಯಾರಿಗೂ ಕೂಡ ಇಚ್ಛಾಶಕ್ತಿ ಇಲ್ಲ. ಸಿರ್ಸಿ ಜಿಲ್ಲೆ ಮಾಡಿದ್ರೆ ನಮ್ಗೆಲ್ಲರಿಗೂ ಅನುಕೂಲ ಆಗ್ತಿತ್ತು. ಇಲ್ಲಿವರೆಗೂ ಕೂಡ ಅವ್ರು ಯಾವುದೇ ಕ್ರಮವನ್ನು ತಗೊಂಡಿಲ್ಲ. ಸಿರ್ಸಿ ಜಿಲ್ಲೆ ಮಾಡುವಂತ ಕೈಯನ್ನು ಹಾಕಿಲ್ಲ, ವ್ಯವಸ್ಥೆ ಮಾಡಬೇಕು ಅನ್ನುವಂಥ ಕೈಯನ್ನು ಹಾಕಲಿಲ್ಲ. ಆದ್ರಿಂದ ನಮಗೆ ಈಗ ಸಮಸ್ಯೆ ಇರೋದೇನೆಂದ್ರೆ, ಇಲ್ಲಿ ಅನೇಕ ಜನರ ಸಮಸ್ಯೆಗಳಿದ್ದಾವೆ. ಒಂದು ಅರಣ್ಯ ಸಮಸ್ಯೆ, ಅರಣ್ಯ ಒತ್ತುವರಿ ಸಮಸ್ಯೆ, ಇನ್ನೊಂದು ರೆವಿನ್ಯೂ ಸಮಸ್ಯೆ, ಹಾಗೆ ಅನೇಕ ಅನೇಕ.